ನಮಸ್ಕಾರ ವೀಕ್ಷಕರೇ, ದೇಶದ್ರೋಹಿಗಳಿಗೆ ಮತ್ತೊಂದು ಹೊಡೆತ ಕೊಡೋದಕ್ಕೆ ಮೋದಿ ಅಂಡ್ ಟೀಮ್ ರೆಡಿ ಆಗ್ತಾ ಇದೆ. ಭಾರತದ ಪಾಲಿಗೆ ಇದನ್ನ ಇನ್ಸೈಡ್ ಸರ್ಜಿಕಲ್ ಸ್ಟ್ರೈಕ್ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದ್ದು, ಈ ಪ್ರಕ್ರಿಯೆ ಶುರುವಾಯಿತು ಅಂದ್ರೆ ಇಂಡಿ ಒಕ್ಕೂಟದ ನಾಯಕರಿಗೆ ಬರಸಿಡಿಲು ಬಡಿಯೋದು ಗ್ಯಾರಂಟಿ ಆಗಿದೆ. 2-3 ರಾಜ್ಯಗಳನ್ನ ಪ್ರಮುಖವಾಗಿ ಟಾರ್ಗೆಟ್ ಮಾಡಿಕೊಂಡು ಈ ಸ್ಟ್ರೈಕ್ ಅನ್ನ ಮಾಡಲಾಗ್ತಾ ಇದ್ದು, ಇದಕ್ಕೆ ದೇಶ ವಿರೋಧಿಗಳಿಂದ ಹೇಗೆಲ್ಲ ಆಕ್ಷೇಪ ಬರಬಹುದು ಅನ್ನೋ ಯೋಚನೆ ಎಲ್ಲರಲ್ಲೂ ಶುರುವಾಗಿದೆ. ಈ ಪ್ರಕ್ರಿಯೆ ಮುಗಿದ ಬಳಿಕ ದೇಶದ ಚುನಾವಣೆಯ ದಿಕ್ಕೇ ಸಂಪೂರ್ಣವಾಗಿ ಬದಲಾಗೋ ಚಾನ್ಸಸ್ ದಟ್ಟವಾಗಿದೆ. ಇನ್ನೊಂದೆಡೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನವನ್ನ ಉಲ್ಲಂಘಿಸಿರೋ ಆರೋಪವನ್ನ ಹೊತ್ತಿದೆ. ನಿಯಮವನ್ನ ಮೀರಿ ಧರ್ಮಾಧಾರಿತ ಮೀಸಲಾತಿಯನ್ನ ಕೊಟ್ಟು ನಾವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡೇ ಗೆಲ್ತೀವಿ, ಅವರಿಗೆ ದ್ರೋಹ ಬಗಿತೀವಿ ಏನಿವಾಗ ಅನ್ನೋ ರೀತಿ ವರ್ತಿಸ್ತಾ ಇದೆ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶಕ್ಕೆ ಕಾಡ್ತಾ ಇರೋ ಅನಗತ್ಯ ಹೊರೆಯನ್ನ ಇಳಿಸೋ ಪ್ರಕ್ರಿಯೆಗೆ ಕೇಂದ್ರ ಸರ್ಕಾರ ಯಾವ ಸ್ಪೀಡ್ನಲ್ಲಿ ಮುನ್ನುಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈ ಅನಗತ್ಯ ಹೊರೆ is nothing but ಅಕ್ರಮ ವಲಸಿಗರು. ಇವರೆಲ್ಲ ನಮ್ಮ ದೇಶಕ್ಕೆ ನುಸುಳಿ ಬಂದಿದ್ದಾರೆ, ಲೀಗಲ್ ಆಗಿ ಬಂದಿಲ್ಲ, ಅವರು ಇಲ್ಲಿರೋದಕ್ಕೆ ಅರ್ಹರೇ ಅಲ್ಲ, ಅವರನ್ನ ಆಚೆ ಕಳಿಸ್ಬೇಕು. ಇದನ್ನ ಒಂದ್ ಲೈನ್ ನಲ್ಲಿ ಹೇಳ್ಬಿಡ್ಬೋದು. ಆದ್ರೆ ಹೀಗೆ ಅಕ್ರಮವಾಗಿ ಬಂದವರಿಂದ ಆಗ್ತಾ ಇರೋ ತೊಂದರೆ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಮೈ ನಡುಗುತ್ತೆ. ನಮ್ಮ ದೇಶದ ಎಕೋಸಿಸ್ಟಮ್ ನಲ್ಲಿ ನುಸುಳಿರೋ ಇವರು ಯಾವ ವಲಯ ತೆಗೆದುಕೊಂಡ್ರೂ ಅಲ್ಲಿ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕಾರಣ ಇವರು ನಮ್ಮ ರಾಜಕೀಯ ವ್ಯವಸ್ಥೆ ಅಥವಾ ಎಲೆಕ್ಷನ್ ನಲ್ಲೂ ನುಸುಳಿರೋದು. ಇದನ್ನ ಕಟ್ ಮಾಡೋ ಸಲುವಾಗಿ ಈಗ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ನೂತನ ಎಲೆಕ್ಷನ್ ಕಮಿಷನರ್ ಜ್ಞಾನೇಶ್ ಕುಮಾರ್ ನೇತೃತ್ವದಲ್ಲಿ ಈ ಮೆಗಾ ಆಪರೇಷನ್ ಆರಂಭವಾಗಲಿದೆ. ಭಾರತದ ಎಲೆಕ್ಷನ್ ವ್ಯವಸ್ಥೆಯಲ್ಲಿ ನುಸುಳಿ ಬೋಗಸ್ ವೋಟ್ಗಳಾಗಿರೋ ಅಕ್ರಮ ವಲಸಿಗರನ್ನ ವೋಟರ್ ಲಿಸ್ಟ್ನಿಂದ ತೆಗೆಯೋ ಕಾರ್ಯಕ್ರಮ ಸದ್ಯದಲ್ಲೇ ಆರಂಭವಾಗ್ತಾ ಇದೆ. ಇದು ಯಶಸ್ವಿ ಆಯ್ತು ಅಂದ್ರೆ ನಿಜಕ್ಕೂ ಒಂದಷ್ಟು ನಾಯಕರ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಆದ ಲೆಕ್ಕವೇ ಆಗುತ್ತೆ ಅನ್ನೋದು ವಾಸ್ತವ. ಇದೇ ಮಾರ್ಚ್ 18ರಂದು ಜ್ಞಾನೇಶ್ ಕುಮಾರ್ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಒಂದು ನಡೀತಾ ಇದೆ. ಇದಕ್ಕಾಗಿ election commission, home secretary, secretary legislative department and CEO UIDAI ಇವರುಗಳನ್ನ ಆಹ್ವಾನಿಸಿದೆ. ಇಲ್ಲಿ voter ID, Aadhaar card linking ಸೇರಿ ಹಲವು ಸೂಕ್ಷ್ಮ ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ನಕಲಿ ವೋಟ್ಗಳನ್ನ ಡೆಮಾಲಿಷ್ ಮಾಡೋದಕ್ಕೆ ಯಾವ ಕಡೆಯಿಂದ ಆಪರೇಷನ್ ಸ್ಟಾರ್ಟ್ ಮಾಡಬೇಕು, ಹೇಗೆ ಮುಂದುವರಿಸಬೇಕು, ಇದಕ್ಕೆ ಬರೋ ಸವಾಲುಗಳೇನು, ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರಬೇಕು, ಇದೆಲ್ಲವೂ ಕೂಡ ಚರ್ಚೆ ಆಗೋ ಸಾಧ್ಯತೆ ಇದೆ. ಅಂತಿಮವಾಗಿ ಇದರ ಉದ್ದೇಶ ಮತದಾರರ ಪಟ್ಟಿಯನ್ನ ನಕಲಿ ಮುಕ್ತ ಮಾಡೋದು. ಮೊನ್ನೆಯಷ್ಟೇ ಇಮಿಗ್ರೇಷನ್ ಅಂಡ್ ಫಾರಿನ್ ಬಿಲ್ ಚರ್ಚೆ ವೇಳೆ ಅಕ್ರಮ ವಲಸಿಗರ ಪರ ಕಾಂಗ್ರೆಸ್ ಹಾಗೂ ಟಿಎಂಸಿ ನಿಂತಿತ್ತು, ಅವರ ಪರ ದನಿ ಏರಿಸ್ತು ಅನ್ನೋದನ್ನ ನೋಡಿದ್ರಿ. ಈಗ ಈ ವಿಚಾರದ ಬಗ್ಗೆಯೂ ಅವರೇ ದನಿ ಏರಿಸೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಯಾಕಂದ್ರೆ ಬೋಗಸ್ ವೋಟ್ಗಳು ನಿರ್ಮೂಲನೆ ಆದ್ರೆ ಅದರಿಂದ ದೊಡ್ಡ ಹೊಡೆತ ಬೀಳೋದು ಅವರಿಗೆ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿ ಇರೋ ಕಾರಣಕ್ಕೆ. ಇನ್ನೇನೋ ಬಿಹಾರ ಎಲೆಕ್ಷನ್ ಬರ್ತಾ ಇದೆ, ಅದರ ಬೆನ್ನಲ್ಲೇ ಯುಪಿ ಎಲೆಕ್ಷನ್. ಕೆಲ ತಿಂಗಳುಗಳಿಂದ ಆರ್ಜೆಡಿ ನಾಯಕ ಮೇವು ಹಗರಣದಲ್ಲಿ ಜೈಲಿಗೆ ಹೋಗಿ ಆಚೆ ಬಂದಿರೋ ಬಿಹಾರದ ಮಾಜಿ ಸಿಎಂ ಲಾಲೂ ಪ್ರಸಾದ್ ಯಾದವ್ ಪುತ್ರ ತೇಜಸ್ವಿ ಯಾದವ್ ಮಿತಿ ಮೀರಿದ ಓಲೈಕೆ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ರಾಮ ಮಂದಿರ ಹೋರಾಟಕ್ಕೆ ತಡೆಯೊಡ್ಡಿ ಕರ ಸೇವಕರನ್ನ ಗುಂಡಿಟ್ಟು ಕೊಲ್ಲಿಸಿದ್ದ ಮುಲಾಯಂ ಸಿಂಗ್ ಪುತ್ರ ಅಖಿಲೇಶ್ ಯಾದವ್ ಕೂಡ ಮಿತಿ ಮೀರಿದ ಓಲೈಕೆ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ಇದೆಲ್ಲವನ್ನು ನೋಡ್ತಾ ಇದ್ರೆ ಅವೆರಡೂ ರಾಜ್ಯಗಳಲ್ಲಿ ಬೋಗಸ್ ವೋಟ್ಗಳು ಹೆಚ್ಚಿರೋ ಅನುಮಾನ ದಟ್ಟವಾಗ್ತಾ ಇದೆ. ಇನ್ನು ಇತ್ತ ಬಂಗಾಳದ ಬಗ್ಗೆ ಹೊಸದಾಗಿ ಹೇಳೋದೇ ಬೇಡ. ಭಾರತದ ಒಳಗೆ ಬಾಂಗ್ಲಾ ಅಕ್ರಮ ವಲಸಿಗರು ಬಂದಿದ್ದೇ ಬಂಗಾಳದ ಮೂಲಕ. ಪಶ್ಚಿಮ ಬಂಗಾಳ ಒಂದರಲ್ಲೇ ಅಕ್ರಮ ಬಾಂಗ್ಲಾ ವಲಸಿಗರ ಸಂಖ್ಯೆ ಕೋಟಿ ಮೀರಿದ್ರೂ ಅಚ್ಚರಿ ಇಲ್ಲ ಅನ್ನೋ ಅನುಮಾನ ಇದೆ. ಹೀಗಿರುವಾಗ ಅವರು ಯಾಕೆ ಈ ಆಪರೇಷನ್ ಬಗ್ಗೆ ದನಿ ಏರಿಸೋದಿಲ್ಲ? ಕಳೆದ ತಿಂಗಳೇ ಮಮತಾ ಬ್ಯಾನರ್ಜಿ ವೋಟರ್ ಲಿಸ್ಟ್ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಖ್ಯಾತೆ ತೆಗೆದಿದ್ರು. ಮುಂದೊಂದು ದಿನ ಇಂಥ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನೋ ಸಿಗ್ನಲ್ ಸಿಕ್ಕಿರೋದ್ರಿಂದಲೇ ಆವತ್ತು ಆ ರೀತಿ ಆರೋಪ ಮಾಡಿದ್ರ ಅನ್ನೋ ಅನುಮಾನಗಳು ದಟ್ಟವಾಗ್ತಾ ಇದೆ. ಅಲ್ಲದೆ ಸಂದೇಶ್ ಖಾಲಿಯಂತಹ ಪೈಶಾಚಿಕ ಕೃತ್ಯ ನಡೆದರೂ ಮಮತಾ ಮತ್ತೆ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ತಾರೆ ಅಂದ್ರೆ ಆಗ್ಲೇ ಬಂಗಾಳ ಜನರಿಗೆ ಅನುಮಾನ ದಟ್ಟವಾಗಿತ್ತು. ಈಗ ವೋಟರ್ ಐಡಿಗಳನ್ನ ಸ್ಕ್ಯಾನ್ ಮಾಡಿ ಬೋಗಸ್ ವೋಟ್ಗಳನ್ನ ನೀಟಾಗಿ ರಿಮೂವ್ ಮಾಡಿದ್ರು ಅಂದ್ರೆ ಟೆನ್ಷನ್ ಹೆಚ್ಚಾಗೋದು ಗ್ಯಾರಂಟಿ. ಒಂದು ವೇಳೆ ಅಕ್ರಮವಾಗಿ ಗೆಲ್ತಾ ಇರೋದೇ ನಿಜ ಅನ್ನೋ ಹಾಗಿದ್ದಿದ್ರೆ ಇದನ್ನ ವಿರೋಧಿಸಿದವರೆಲ್ಲರೂ ತಳ ಸುಟ್ಟ ಬೆಕ್ಕಿನಂತಾಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಈ ಆಪರೇಷನ್ ನಲ್ಲಿ ಕೇವಲ ಬೋಗಸ್ ವೋಟ್ ತೆರವಾಗ್ತಾ ಇಲ್ಲ, ಬೋಗಸ್ ಭಾರತೀಯರು ಕೂಡ ಪತ್ತೆ ಆಗ್ತಾ ಹೋಗ್ತಾರೆ. ನಕಲಿ ಭಾರತೀಯನ ಬಳಿ ಸರಿಯಾದ ದಾಖಲೆ ಇರೋದಿಲ್ಲ. ಸರಿಯಾದ ದಾಖಲೆ ಇಲ್ಲದೆ ಇದ್ರೂ ಆತನಿಗೆ ವೋಟರ್ ಐಡಿ ಇದೆ, ವೋಟರ್ ಲಿಸ್ಟ್ ನಲ್ಲಿ ಆತನ ಹೆಸರು ಇದೆ ಅಂದ್ರೆ ಮುಂದೇನಾಗುತ್ತೆ ಅನ್ನೋದನ್ನ ಹೇಳೋದೇ ಬೇಡ. ಅಂದಹಾಗೆ ಇವರೆಲ್ಲ ಯಾರಿಗೆ ವೋಟ್ ಹಾಕ್ತಾರೆ ಅನ್ನೋದನ್ನು ಕೂಡ ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಆದ್ರಿಂದ ಒಬ್ಬೊಬ್ಬ ಅಕ್ರಮ ಜೀವಿ ಪತ್ತೆಯಾದಾಗಲೂ ಆ ರಾಜ್ಯದ ಓಲೈಕೆ ಪಕ್ಷಗಳಿಗೆ ಒಂದೊಂದು ವೋಟ್ ಮಿಸ್ ಆಗ್ತಾನೆ ಹೋಗುತ್ತೆ ಅನ್ನೋದು ಆರಾಮಾಗಿ ಹೇಳಿಬಿಡ್ಬೋದು. ಸತತ ಎಲೆಕ್ಷನ್ ಗೆಲುವಿನ ಜೋಶ್ನಲ್ಲಿರೋ ಬಿಜೆಪಿ ಮುಂದೆ ಬಿಹಾರ, ಉತ್ತರ ಪ್ರದೇಶ ಹಾಗೂ ಬಂಗಾಳದ ಮೇಲೆ ದೊಡ್ಡ ನಿರೀಕ್ಷೆಯನ್ನ ಇಟ್ಕೊಂಡಿದೆ. ಈ ಪ್ರಕ್ರಿಯೆ ನಡೀತು ಅಂದ್ರೆ ಬಿಜೆಪಿ ಗೆಲುವು ಈಸಿ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಇನ್ನೊಂದೆಡೆ ಇತ್ತ ಕರ್ನಾಟಕದಲ್ಲಿ ಸರ್ಕಾರದ ಗುತ್ತಿಗೆಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸಿದ್ದರಾಮಯ್ಯ ಸರ್ಕಾರ 4% ಮೀಸಲಾತಿಯನ್ನ ಕೊಟ್ಟಿದೆ. ಇದು ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇರೋ ಹೊತ್ತಲ್ಲೇ ಇನ್ನೊಂದು ಶಾಕಿಂಗ್ ವಿಚಾರ ಕೂಡ ಆಚೆ ಬರ್ತಾ ಇದೆ. ಅದೇನಂದ್ರೆ ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯದ ಮೀಸಲಾತಿಯನ್ನ 10%ಗೆ ಏರಿಕೆ ಮಾಡಬೇಕು ಅಂತ ಮನವಿ ಹಾಗೂ ಒತ್ತಡ ಸರ್ಕಾರದ ಮೇಲೆ ಬರ್ತಾ ಇದೆ ಅನ್ನೋದು. ಮೀಸಲಾತಿಯನ್ನ 10%ಕ್ಕೆ ಹೆಚ್ಚಿಸುವಂತೆ ಸಿಎಂ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್ಗೆ ಸಂಘಟನೆಗಳು ಮನವಿ ಮಾಡಿದ್ವು. ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಇಂಜಿನಿಯರ್ಸ್ ಅಸೋಸಿಯೇಷನ್ ಇಂದ ಈ ಮನವಿ ಸಲ್ಲಿಕೆಯಾಗಿತ್ತು. ಈ ಮನವಿಯನ್ನ ಆಧರಿಸಿ ಕ್ರಮ ಕೈಗೊಳ್ಳುವಂತೆ ಸಚಿವ ಜಮೀರ್ ವಿಶೇಷ ಕರ್ತವ್ಯಾಧಿಕಾರಿ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗೆ ಪತ್ರ ಬರೆದು ಸೂಚನೆ ಕೊಟ್ಟಿದ್ದಾರೆ. ಮುಸ್ಲಿಮರಿಗೆ 2B ಮೀಸಲಾತಿಯನ್ನ 10%ಕ್ಕೆ ಹೆಚ್ಚಿಸುವ ಬಗ್ಗೆ ಮನವಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಚಿವರು ನಿರ್ದೇಶಿಸಿರುತ್ತಾರೆ ಅಂತ ಜಮೀರ್ ಅಹಮದ್ ಅವರ ವಿಶೇಷ ಕರ್ತವ್ಯಾಧಿಕಾರಿ ಬರೆದ ಪತ್ರದಲ್ಲಿ ಉಲ್ಲೇಖ ಆಗಿದೆಯಂತೆ. ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಈ ಬೇಡಿಕೆ ಈಡೇರುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ ಅಂತಲೇ ಹೇಳಲಾಗ್ತಾ ಇದೆ. ಈ ರೀತಿಯ ಕಂಪ್ಲೀಟ್ ಒನ್ ಸೈಡೆಡ್ ಓಲೈಕೆ ಕಾಂಗ್ರೆಸ್ಗೆ ನೆಗೆಟಿವ್ ಎಫೆಕ್ಟ್ ಆಗೋದಿಲ್ವಾ ಅನ್ನೋ ಬಗ್ಗೆ ಹೇಳೋ ಮುಂಚೆ ಈ 4% ಮೀಸಲಾತಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಹೇಳ್ಬಿಡ್ತೀವಿ.
ಸರ್ಕಾರ ವಿಸ್ತರಿಸಿರೋ ಮೀಸಲಾತಿಯ ಪ್ರಕಾರ ರಾಜ್ಯ ಸರ್ಕಾರದ 1 ಕೋಟಿವರೆಗಿನ ಗುತ್ತಿಗೆ ಕಾಮಗಾರಿಯಲ್ಲಿ 4% ಮುಸ್ಲಿಮರಿಗೆ ಮೀಸಲಾತಿಯನ್ನು ಒದಗಿಸಲಾಗುತ್ತೆ. 2025ನೇ ಸಾಲಿನ ತಮ್ಮ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಭರ್ಜರಿ ಕೊಡುಗೆಯನ್ನ ಸಿದ್ದರಾಮಯ್ಯ ನೀಡಿದ್ರು. ಅದರಲ್ಲೂ ವಿರೋಧದ ನಡುವೆಯೂ ಸರ್ಕಾರಿ ಗುತ್ತಿಗೆಯಲ್ಲಿ ಸಿಎಂ ಮೀಸಲಾತಿಯನ್ನ ಘೋಷಿಸಿದ್ರು. ಎಸ್ಸಿ ಮತ್ತು ಎಸ್ಟಿ ಸಮುದಾಯಕ್ಕೆ ಈ ಹಿಂದೆ ಇದ್ದ 1 ಕೋಟಿವರೆಗಿನ ಮೊತ್ತವನ್ನ 2 ಕೋಟಿವರೆಗೆ ಮೀಸಲಾತಿ ವಿಸ್ತರಣೆ ಮಾಡಲಾಗಿದೆ. ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದವರಿಗೆ ನೀಡಿದಂತೆಯೇ ಮುಸ್ಲಿಮರಿಗೆ ಅಂದ್ರೆ ಪ್ರವರ್ಗ 2B ಅಡಿಯಲ್ಲಿ 4%ರಷ್ಟು ಮೀಸಲಾತಿಯನ್ನ ಕಲ್ಪಿಸಲು ರಾಜ್ಯ ಸರ್ಕಾರ ಮುಂದಾಗಿತ್ತು. ಗುತ್ತಿಗೆ ಕಾಮಗಾರಿಯಲ್ಲಿ ಎಸ್ಸಿ ಮತ್ತು ಎಸ್ಟಿ ಜನಾಂಗಕ್ಕೆ ಹಾಗೂ ಹಿಂದುಳಿದ ಸಮುದಾಯದವರಿಗೆ ಮೀಸಲಾತಿ ನೀಡಿದ ಮಾದರಿಯಲ್ಲೇ ಮುಸ್ಲಿಂ ಸಮುದಾಯದ ಗುತ್ತಿಗೆದಾರರಿಗೂ 4% ಮೀಸಲಾತಿ ನೀಡಬೇಕು ಅಂತ ಅಲ್ಪಸಂಖ್ಯಾತ ನಾಯಕರು ಮನವಿಯನ್ನ ಸಲ್ಲಿಸಿದ್ರು. ಈ ಮನವಿಯನ್ನ ಪರಿಗಣಿಸಿ ಸರ್ಕಾರ ಮೀಸಲಾತಿಯನ್ನ ಕಲ್ಪಿಸಿದೆ. ಒಂದೇ ಸಮುದಾಯಕ್ಕೆ ಇಷ್ಟೆಲ್ಲ ಕೊಡುಗೆ ಕರ್ನಾಟಕದ ಮಟ್ಟಿಗೆ ಎಫೆಕ್ಟ್ ಆಗಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ರಚನೆಯಾಗಿದ್ದೇ ಮುಸ್ಲಿಂ ವೋಟ್ಗಳಿಂದ. ಆರಂಭದಿಂದಲೂ ಅವರು ಸಂಪೂರ್ಣವಾಗಿ ಬೆಂಬಲ ಕೊಟ್ಕೊಂಡೇ ಬಂದಿದ್ದಾರೆ. ಬೆಂಬಲ ಕೊಟ್ಟು ಅಧಿಕಾರ ಹಿಡಿಯುವಂತೆ ಮಾಡಿದವರಿಗೆ ಏನು ಮಾಡದೇ ಇದ್ರೆ ಮುಂದಿನ ಬಾರಿ ಅವರು ಕೈ ಹಿಡಿಯೋದಿಲ್ಲ. ಆದ್ರಿಂದ ಕಾಂಗ್ರೆಸ್ ತಮ್ಮ ಕರ್ತವ್ಯವನ್ನ ಮಾಡ್ತಾ ಇದೆ. ಇನ್ನು ಹಿಂದೂಗಳು ಸಂಖ್ಯೆಯಲ್ಲಿ ದೊಡ್ಡದಾಗಿದ್ರು ಜಾತಿಯನ್ನು ಒಂದು ಬಾಣ ಬಿಟ್ರೆ ಸಾಕು, ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಓಡಿ ಹೋಗ್ತಾರೆ. ಉಚಿತ ಘೋಷಿಸಿದ್ರೆ ಹೆಂಗಸರೆಲ್ಲರೂ ಒಂದು ಕಡೆಗೆ ಹೋಗ್ತಾರೆ. ಗೆಲ್ಲೋದಕ್ಕೆ ಇನ್ನೇನ್ ಬೇಕು ಅನ್ನೋ ಲೆಕ್ಕಕ್ಕೆ ಬರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಒಂದು ಕಡೆ ಓಲೈಕೆ ರಾಜಕೀಯ ಮುಂದುವರೆದಿದ್ರೆ ಇನ್ನೊಂದು ಕಡೆ ನಕಲಿ ವೋಟ್ಗಳಿಗೆ ಮೋದಿ ಸರ್ಕಾರ ಬಾಣ ಬಿಡ್ತಾ ಇದೆ. ಈ ಬಾಣ ಯಾರಿಗೆ ನಾಟುತ್ತೆ, ಯಾರಿಗೆ ಉರಿಯುತ್ತೆ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.